ಹಾಯ್ ಮಕ್ಕಳ, ಇವತ್ತು ಅ ಇಂದ ಳ ವರೆಗೆ ಅಕ್ಷರಗಳು ಮತ್ತು ಪದ ನೋಡೋಣ. ಅ ಅರಸ, ಆ ಆನೆ, ಇ ಇಲಿ, ಈ ಈಶ್ವರ, ಉ ಉದಯ, ಊ ಊಟ, ರು ಋಷಿ, ಎ ಎಲೆ, ಏ ಏಡಿ, ಐ ಐದಳ, ಓ ಒಂಟೆ, ಓ ಓಟ, ಔ ಔಷಧಿ, ಅಂ ಅಂಗಿ, ಅಹ ನಮಃ, ಕ ಕಪ್ಪೆ, ಖ ಖಡ್ಗ, ಗ ಗರಗಸ, ಘ ಗಂಟೆ. ಞ ವರ್ಣಮಾಲೆಯ 20ನೇ ಅಕ್ಷರ. ಚ ಚರಕ, ಛ ಛತ್ರಿ, ಜ ಜನ, ಝ ಜರಿ. ಞ ಅಕ್ಷರಮಾಲೆಯ 25ನೇ ಅಕ್ಷರ. ಟ ಟಗರು, ಟ ಟಸ್ಸೆ, ಡ ಡಂಗುರ, ಢ ಡಕ್ಕೆ, ಣ ನೊಣ, ತ ತಬಲ, ಥ ರಥ, ದ ದನ, ಧ ಧನ, ನ ನವಿಲು, ಪ ಪರಂಗಿ, ಫ ಫಲ, ಬ ಬದನೆ, ಭ ಭಜನೆ, ಮ ಮನೆ, ಯ ಯಂತ್ರ, ರ ರವಿ, ಲ ಲಂಗ, ವ ವಜ್ರ, ಶ ಶಂಖ, ಷ ಷಟ್ಕೋನ, ಸ ಸರ, ಹ ಹಕ್ಕಿ, ಳ ನಳ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.